ಸರ್, ಈಗ V I P V V I ಪಿಗಳಿಗೆ ಈ ಪ್ರೋಟೋಕಾಲ್ ಇದೆ.
ಅಲ್ಲಿದ್ದಂಥ ಸಮಯದಲ್ಲಿದ್ರೂ
ಸೊ ಅವ್ರಿಗೆ ಯಾವುದೇ ಅಡೆತಡೆಗಳಿರೋದಿಲ್ಲ, ಆರಾಮಾಗಿ ಹೋಗ್ಬೋದು. ಯಾವುದೇ ಚೆಕಿಂಗ್ ಆಗಲ್ವಾ ಒಳಗೆ ಹೋದ್ಮೇಲೂ ಕೂಡ?
ಖಂಡಿತ ಚೆಕಿಂಗ್ ಆಗುತ್ತೆ. ಚೆಕಿಂಗ್ ಆಗದೆ ಹೋಗಕ್ಕೆ ಸಾಧ್ಯನೇ ಆಗೋದಿಲ್ಲ. ಈವನ್ ಬ್ಯಾಗೇಜಸ್ಗಳು ಸ್ಕ್ಯಾನ್ ಆಗ್ತದೆ ಅಂತ
ಬಟ್ ಈ ಕೇಸಲ್ಲಿ ಎಲ್ಲವೂ ಡಿಫ್ರೆಂಟ್ ಆಗಿದೆ. ಯಾಕೆ ವರ್ಷದಲ್ಲಿ ಇಪ್ಪತ್ತೆಂಟು ಬಾರಿ ದುಬೈಗೆ ಹೋಗಿ ಬರ್ತಾರೆ, ಆಮೇಲೆ ಹದಿನೈದು ದಿನದಲ್ಲಿ ಐದು ಬಾರಿ ದುಬೈಗೆ ಹೋಗಿ ಬಂದಿದ್ದಾರೆ. ಆಗ ಯಾರಿಗೂ ಏನು ಗೊತ್ತೇ ಆಗಲಿಲ್ಲ.
ಎಲ್ಲಿ ನೋಡಿ, ಹೋಗಿ ಹೋಗ್ತಾರೆ, ಬಂದ್ಬಿಡ್ತಾರೆ, ಬರಬೇಕಾದಾಗ ಕ್ಯಾರಿ ಮಾಡ್ಕೊಂಡು ಬರ್ತಾರೆ.
ಹ್ಮ್ ಹೌದು.
ಆ ಕ್ಯಾರಿ ಮಾಡುವಂಥ ಸಮಯದಲ್ಲೂ ನೀವು ನೀವು ಪ್ರೋಟೋಕಾಲ್ ಯೂಸ್ ಮಾಡಿಬಿಟ್ರೆ ಯಾರ್ಯಾರಿಗೋ ಮನೆಯವ್ರಿಗೆ ಏನೋ, ನಾನು ಇರ್ತಕ್ಕಂಥ ಅಧಿಕಾರಿ ವರ್ಗದವ್ರಿಗೆ ಏನು ಮಾಡ್ತಾರೆ, ಆಯಿತು ನಮ್ಮವ್ರು ಯಾರೋ ಮಗಳು ಬರ್ತಾವಳೆ, ನನ್ನ ಮಗ ಬರ್ತಾವ್ರು ಸ್ವಲ್ಪ ಕಳಿಸಿ, ಇದು ಹೇಳೇ ಹೇಳ್ತಾರೆ.
ಹ್ಮ್
ಇದು ನೀವು ಏನು ಯಾರು ನಾವು ಹೇಳಲ್ಲ, ಏ ಇಲ್ಲಪ್ಪ ನೀವು ನೀವು ಏನು ಕಾಮನಾಗಿ ಹೆಂಗೆ ಬರ್ತೀರೋ ಹಂಗೆ ಬನ್ನಿ ಅಂತ ಯಾರು ಖಂಡಿತವಾಗ್ಲೂ ಹೇಳೋಕ್ಕೆ ಸಾಧ್ಯನೂ ಆಗೋದಿಲ್ಲ, ಹೇಳೋದಿಲ್ಲ.
ಹೌದು. ಹ್ಮ್
ಅಲ್ಲಿ ಬರ್ತಾ ಇರ್ಬೇಕಾದಾಗಲೇ ಅರೇಂಜ್ಮೆಂಟ್ ಆಗ್ಬಿಟ್ಟಿರ್ತದೆ, ಇಲ್ಲಿ ಇಂಥವ್ರ ಮ ಫ್ಯಾಮಿಲಿಯವ್ರು ಬರ್ತಾ ಇದ್ದಾರೆ ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು ಅಂತ. ಇಂಥದ್ದು ಬರ್ತಾದೆ ಅನ್ನುವಂಥ ಸಮಯದಲ್ಲಿ ಇಂಥದ್ದೊಂದು ಧೂರ್ತ ಕೆಲಸ ನಡೀತದೆ ಒಳಗಡೆ, ಈ ಥರ ದೇಶದ್ದು ಈ ಥರ ಸ್ಮಗ್ಲಿಂಗ್ ಆ್ಯಕ್ಟಿವಿಟೀಸ್ ಒಳಗಡೆ ಇನ್ವಾಲ್ವ್ ಆಗಿ ಈ ಥರ ಬರ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಯಾರದೇ ಆಗಲಿ ನನ್ನ ಲೆಕ್ಕದಲ್ಲಿ ತಂದೆ ತಾಯಿಗಳಿಗೆ ಗೊತ್ತಾದರೆ ನನ್ನ ಲೆಕ್ಕದಲ್ಲಿ ಈಗೆಲ್ಲ ಮಾಡುವಂಥ ಅನ್ನುವಂಥ ಕನಿಷ್ಠ ಇದು ಯಾರಿಗೂ ಇರಲ್ಲ.
ಹ್ಮ್ ಹ್ಮ್
ನೀನು ಹಂಗೆ ಬಂದ್ಬಿಡು, ನೀನು ಹಂಗೆ ಯಾರೂ ಮಾಡಲ್ಲ.
ಇರಲ್ಲ.
ನಮ್ಮ ದೇಶದಲ್ಲಿರ್ತ ಅದು ಅಲ್ಲದೆ ಅತ್ಯಂತ ಎತ್ತರದಲ್ಲಿರ್ತಕ್ಕಂಥವ್ರು ನಮ್ಮ ಅಧಿಕಾರಿಯವರು, ಏನು ಕಮ್ಮಿ ಅಲ್ಲ, is A D G ಅವರು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ನೀನು ಹೋಗಿ ಆಯಿತು ಹೋಗು ತುಂಬ್ಕೊ ಬಾ, ನಾನು ನಾನು ಇರ್ತೀನಿ ಬಿಡಿಸ್ಬಿಡ್ತೀನಿ, ನಥಿಂಗ್ ಡೂಯಿಂಗ್.
ಅಂದ್ರೆ ಅವರ ಗಮನಕ್ಕಿಲ್ಲದೆ ಇದು ನಡೆದಿರಬಹುದು ಅನ್ನೋದು ತಮ್ಮ ಅನುಮಾನ.
ಅದು ಖಂಡಿತವಾಗ್ಲೂ ನಾವು ನೇರಕ್ಕೆ ಆಪಾದನೆ ಮಾಡಿಬಿಡ್ಬೋದು ಈಗಿದೆ ಅಂದ್ಬಿಟ್ಟು ಅಂತ.
Okay.
ಆ ಕಾರಣಕ್ಕೆ ನನ್ನ ಲೆಕ್ಕದಲ್ಲಿ ಎಂಥವರೇ ಆಗಲಿ ಇದನ್ನು ಯಾವ ಕಾರಣಕ್ಕೂ ಪೋಷಣೆ ಮಾಡೋಕ್ಕಾಗೋದು ಇಲ್ಲ, ಮಾಡೋದು ಇಲ್ಲ.
Hmm yes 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 sir, ಬರ್ತೀನಿ. ಕೃಷ್ಣಪ್ಪ ಅವರೇ, ಈ ರನ್ಯಾರಾವ್ ಕೇಸನ್ನ ತಾವು ಮೊದಲ ದಿನದಿಂದಲೂ ಕೂಡ ಇಲ್ಲಿವರೆಗೂ ಗಮನಿಸ್ತಾ ಇದ್ದೀರಿ. ಡಿ ಆರ್ ಐ ಅಧಿಕಾರಿಗಳ ಒಂದು ಕಾರ್ಯವೈಖರಿ ಬಗ್ಗೆ ತಾವೇನು ಹೇಳ್ತೀರಿ? ತಾವು ಕೂಡ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂಥವ್ರು.
ಡಿ ಆರ್ ಐ ಆಫೀಸರು ಯಾವಾಗಲೂ ಎದುರುಗಡೆ ಬರೋದಿಲ್ಲ, ಅವ್ರ ಹಿಂದ್ಗಡೆಯಿಂದ ಕೆಲಸ ಮಾಡ್ತಿರ್ತಾರೆ.
ಹ್ಮ್
ಮತ್ತು ಅವರುಗಳಿಗೆ ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳಿರ್ತವೆ. ಯಾವಾಗಲೂ ಏರ್ಪೋರ್ಟಲ್ಲಿ ಇರಬೇಕು ಅಂತಿಲ್ಲ. ಅವ್ರಿಗೆ ಮಾಹಿತಿ ಬಂದಾಗ ಡೆಫಿನೆಟ್ಟಾಗಿ ಅವರು ಬಂದು ಅದನ್ನು ಕಾವ ಕಾಯ್ತಾರೆ, ಅದನ್ನು ಫಾಲೋ ಮಾಡ್ತಾರೆ, ಸರಿಯಾದ ಸಮಯ ನೋಡಿ ಅದನ್ನು ಕ್ಯಾಚ್ ಹಾಕ್ಕೊಳ್ತಾರೆ. ಇದರಲ್ಲಿ ಅವ್ರಿಗೆ ಎಷ್ಟರ ಮಟ್ಟಿಗೆ ಮಾಹಿತಿ ಮೊದಲಿಂದ ಇತ್ತು ಅನ್ನೋದು ಗೊತ್ತಿಲ್ಲ.
ಹ್ಮ್
ಬಟ್ ಈಗ ಮಾಹಿತಿ ಬಂದ ತಕ್ಷಣ ಅದನ್ನು ಅವರು ಕಾರ್ಯೋನ್ಮುಖರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್
ಅವರು ಇಲ್ಲದೆ ಹೋಗಿದ್ರೆ ಇದು ಹೊರಟೋಗ್ತಿತ್ತಲ್ವಾ?
ನಿಜ. ಇನ್ವೆಸ್ಟಿಗೇಷನ್ ಹೋಗ್ತಾ ಇರೋ ಹಾದಿ ಬಗ್ಗೆ ತಾವೇನು ಹೇಳ್ತೀರಿ?
ಸೊ ಹಂಗಾಗಿ ಅವ್ರದ್ದು ಈಗ
ಡಿ ಆರ್ I ಅಧಿಕಾರಿಗಳು ಮೂರು ದಿನ ರನ್ಯಾರಾವ್ನ ವಶಕ್ಕೆ ಪಡೀತಾರೆ, ಒಂದೊಂದೇ ಇನ್ಫಾರ್ಮೇಶನ್ ನ ಗ್ಯಾದರ್ ಮಾಡ್ಕೊಂಡಿದ್ದಾರೆ. ತರುಣ್ ರಾಜು ಕೂಡ ಕಿಂಗ್ ಪಿನ್ ಅಂತ ಹೇಳಲಾಗ್ತಾ ಇದೆ ಈ ಪ್ರಕರಣದಲ್ಲಿ, ಆತನ ವಿಚಾರಣೆ ಕೂಡ ಆಗ್ತಾ ಇದೆ.
ಹೌದು ಮೇಡಮ್, ಸರಿಯಾದ ದಾರಿಯಲ್ಲಿ ಹೋಗ್ತಾಯಿದೆ ಅನ್ನಿಸ್ತದೆ ಮೇಡಮ್.
ಹ್ಮ್
ಅದು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆ. ಯಾಕಂದರೆ ಒಂದು ಯಾವುದಾದ್ರೂ ಒಂದು ಕೇಸ್ ಮಾಡ್ಬೇಕಂತ ಹೇಳಿದ್ರೆ ನಾನಾ ರೀತಿಯಂಥ ಒಂದು ಮಾಹಿತಿಗಳನ್ನ ಕಲೆ ಹಾಕಬೇಕು.
ಹ್ಮ್
ಇಪ್ಪತ್ನಾಲ್ಕು ಗಂಟೆಯಿಂದ ಜಾಸ್ತಿ ಮ ಇಟ್ಕೊಳ್ಳೋಂಗಿಲ್ಲ, ಕೋರ್ಟ್ ಆದೇಶ ಇಲ್ದಿರ ಮಾಡೋಂಗಿಲ್ಲ. ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ದಾರೆ, ಅಲ್ಲಿಂದ ಕೋರ್ಟ್ ಪರ್ಮಿಷನ್ ತೊಗೊಂಡು ಕೆಲಸ ಮಾಡ್ತಿದ್ದಾರೆ. ಸರಿಯಾದ ದಾರಿಯಲ್ಲಿ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಸರ್, ತಮ್ಮ ಅವಧಿಯಲ್ಲಿ ಇಂತಹ ಕೇಸ್ಗಳು ಆಗಿತ್ತ ಸರ್? ಒಂದು ಎಕ್ಸಾಂಪಲ್ಸ್ ಕೊಡೋದಾದ್ರೆ?
ಯಾವಾಗಲೂ ಆಗ್ತಾ ಇರ್ತದೆ ಮೇಡಮ್ ಥರ ಕೇಸುಗಳು ನಿರಂತರ ಇದು.
ಹ್ಮ್.
ಈಗ ಯಾವ ಯಾವಾಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಅದರಲ್ಲಿ ನಮ್ಮ ಇಂಡ್ಯಾದಲ್ಲಿ ಈಗ ಮದುವೆ ಸೀಸನ್ ಬಂದಿದೆ, ಮದುವೆಗಳು ಎಲ್ಲ ಬಂದಿದೆ. ಸೊ ಹಂಗಾಗಿ ಈಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಬೆಲೆ ಗಗನಕ್ಕೇರ್ತಾ ಇದೆ. ಆ ಟ್ಯಾಕ್ಸ್ ಪೋರ್ಷನ್ ಉಳಿದ್ರೆ ಸಾಕು, ಅವ್ರಿಗೆ ಒಳ್ಳೆ ಲಾಭ ಬರುತ್ತೆ. ಸೊ ಹಂಗಾಗಿ ಈಗ ಜಾಸ್ತಿ ಇರುತ್ತೆ ಬೇಡಿಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.